ಕನ್ನಡ ವರ್ಣಮಾಲೆ: ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ ಅಕ್ಷರ ಪದಗಳು. ಕ ಕಪಿ, ಕರ ಕರು. ಖ ಖಡ್ಗ, ಖಗ ಖನಿಜ. ಗ ಗಗನ, ಗಣಪ ಗವಿ. ಘ ಘಂಟೆ, ಘಟ, ಞ ವಾಗ್ಮಯ. ಚ ಚೆಂಡು, ಚಕ್ರ ಚಪ್ಪಲಿ. ಛ ಛತ್ರಿ, ಛಾವಣಿ. ಜ ಜನ, ಜಡೆ ಜಾತ್ರೆ. ಝ ಝರಿ, ಝಳ ಝಳಪು. ಞ ಸರ್ವಜ್ಞ, ಜ್ಞಾನ ವಿಜ್ಞಾನ. ಟ ಟಗರು, ಟಪಾಲು ಟಕ್ಕು. ಠ ಠಕ್ಕ, ಠಾಣೆ ಟಸ್ಸೆ. ಡ ಡಬ್ಬ, ಡಬರಿ ಡಮರುಗ. ಢ ಢಕ್ಕೆ, ಢಮರು ಢವಢವ. ಣ ಹಣ, ಕಣ ಹಣೆ. ಕನ್ನಡ ವರ್ಣಮಾಲೆ: ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಳ, ವ, ಶ, ಷ, ಸ, ಸ, ಹ, ಳ ಅಕ್ಷರ ಪದಗಳು. ತ ಅಕ್ಷರ: ತ ತಲೆ, ತಟ್ಟೆ ತಕ್ಕಡಿ. ಥ ಥರ, ಥಳಕು ಥಟ್ಟನೆ. The ದನ, ದಂತ ದಶಕಂಠ. ಧ ಧನ, ಧನು ಧ್ವಜ. ನ ನವಿಲು, ನಗರ ನಕ್ಷತ್ರ. ಪ ಪಕ್ಷಿ, ಪಟಾಕಿ ಪಕೋಡ. ಫ ಫಲ, ಫಲಕ ಫಸಲು. ಬ ಬಕ, ಬಟ್ಟೆ ಬದನೆ. ಭ ಭರತ, ಭರಣಿ ಭಯ. ಮ ಮನೆ, ಮರ ಮರಳು. ಯ ಯಂತ್ರ, ಯಜ್ಞ ಯತಿ. ರ ರಥ, ರಕ್ತ ರಂಗೋಲಿ. ಲ ಲಕೋಟೆ, ಲತೆ ಲವಂಗ. ವ ವನ, ವದನ ವಂದನೆ. ಶ ಶರ, ಶಂಖ ಶರೀರ. ಷ ಶರಾಯಿ, ಷರತ್ತು ಶರ. ಸ ಸಂಪಿಗೆ, ಸಕ್ಕರೆ ಸಂಜೆ. ಹ ಹಂಸ, ಹಂದಿ ಹಡಗು. ಳ ದಳ, ಕೊಳ ನಳ.